ಹಾಯ್, ಹಲೋ, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ರೀ. ಬರ್ರಿ, ಇವತ್ತೊಂದು ಲಾಗ ಸ್ಟಾರ್ಟ್ ಮಾಡೋಣ್ರಿ. ಈ ಲಾಗ್ನಾಗ ಏನಪ್ಪ ವಿಶೇಷ ಐತಂದ್ರೆ ಬದನೆಕಾಯಿ ಪಲ್ಯ ರೀ. ಬದನೆಕಾಯಿ ಪಲ್ಯ ಹೆಂಗೆ ಮಾಡೋದು, ಎಲ್ಲರೂ ಮಾಡುವಂಗೆ ಅಲ್ಲ, ಇದೊಂದು ಬೇರೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಬದನೆಕಾಯಿ ಪಲ್ಯ ರೀ. ಇನ್ನೂವರೆಗೆ ಯಾರೂ ಮಾಡಿಲ್ಲ, ಇದನ್ನು ನಾವು ಫಸ್ಟ್ ಮಾಡಾಕತ್ತೀವಿ. ಯಾಕಂದ್ರೆ ಈ ರೀತಿ ಮಾಡಿದ್ರೆ ಹೆಂಗೆ ಆಕೈತಿ ಅನ್ನೋದನ್ನ ವಿಚಾರ ಮಾಡಿ ನಾವು ಮಾಡೀರಿ ಈ ಈ ವಿಡಿಯೋನ.
ಕಷ್ಟ ಮಾಡಿನಪ್ಪ.
ಇದು ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ ಅಂತಂದು ನೋಡೋಣ ರೀ. ಮತ್ತು ಇದಕ್ಕಿಂತ ಮುಂಚೆ ಏನೈತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. ನೋಡಿರಿ, ನಾವಿಲ್ಲಿ ಬದನೆಕಾಯಿ ಪಲ್ಯ ಮಾಡೋದ್ರಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬದನೆಕಾಯಿ ಪಲ್ಯ ಮಾಡಿದ್ರಂತೂ ಹೊಟ್ಟೆ ತುಂಬ ಊಟ ಆಕೈತಿ ರೀ. ನಾವು ಎರಡು ಬದನೆಕಾಯಿ ತೊಗೊಂಡೀವ್ರಿ. ಈಗ ಇವು ಎರಡು ಬದನೆಕಾಯಿನ ನಾವು ಹೋಳ್ತೀವ್ರಿ. ಈಗ ಯಾವ ರೀತಿ ಹೋಳೋದು ಹ್ಯಾಂಗಿಲ್ಲ ಅಂತಂದು ನಿಮ್ಗೆ ತೋರಿಸ್ತೀವಿ ನೋಡಿರಿ. ಇಲ್ಲಿ ನೋಡಿರಿ, ಮೇಲ್ಗಡೆ ಇರ್ತಕ್ಕಂಥ ತುಂಬಾನೇ ಎಲ್ಲ ತೆಗೆದ್ರಿ. ಇದನ್ನು ತೆಗೆದು ಗುಂಡ ಆಕಾರ ಹೋಳ್ಕೋಬೇಕು ನೋಡ್ರಿ. ಈ ರೀತಿ ಗುಂಡ ಆಕಾರ ತಕ್ಕೋಬೇಕ್ರಿ ನಾವು. ಎಷ್ಟು ದಿಪ್ಪ ತಕ್ಕೋಬೇಕಪ್ಪ ಅಂದ್ರೆ ರೀ, ಅಲ್ಲಿ ನೋಡ್ರಿ ತೋರಿಸ್ತಾರೋ ನೋಡ್ರಿ, ಈ ಆಕಾರವಾಗಿ ಇಷ್ಟು ದಿಪ್ಪ ಕಟ್ ಮಾಡ್ಕೋಬೇಕ್ರಿ ನಾವು. ಎರಡು ಬದನೆಕಾಯಿನ ಈ ರೀತಿ ಕಟ್ ಮಾಡ್ಕೋತೀವಿ ನಾವು. ಮೊದಲಿಗೆ ಕಟ್ ಮಾಡೋಣ್ರಿ. ಈಗ ಇನ್ನು ಇನ್ನೊಂದು ಬದನೆಕಾಯಿ ಐತ್ರಿ, ಅದು ಕೂಡ ಕಟ್ ಮಾಡೋಣ ಚಲೋ ತಂಗಿ. ಮೊದಲಿಗೆ ನೋಡ್ಕೋಬೇಕು, ಅದನ್ನ ಏನಂತಾರೆ ಬದನೆಕಾಯಿ ಮೊದಲ ತೊಳಿಬೇಕ್ರಿ ಅವತ್ತು ಚಲೋ ತಂಗಿ. ತೊಳೆದ ಮ್ಯಾಲಿನ ತುಂಬಾನ ಹಸನಾಗಿ ಈ ರೀತಿ ತೆಗಿಬೇಕ್ರಿ. ನೋಡಿ, ಎರಡು ಉಳ್ಳಾಗಡ್ಡಿನ ತೊಗೊಂಡಿವಿ ನಾವು. ಎರಡು ಉಳ್ಳಾಗಡ್ಡಿನ ಕಟ್ ಮಾಡ್ಬೇಕ್ರಿ. ನಾವು ಯಾವ ರೀತಿ ಬೇಕಾದ ಹೆಂಗೆ ಬೇಕಾ ಹಂಗೆ ಕಟ್ ಮಾಡ್ಕೋಬೋದು ರೀ. ಸಣ್ಣಂಗಿ ಕಟ್ ಮಾಡಿದ್ರು ನಡೀತಿ, ಒಂದು ಸ್ವಲ್ಪ ದಪ್ಪ ಕಟ್ ಮಾಡಿದ್ರು ನಡಿತೈತಿ ರೀ. ಸ್ವಲ್ಪ ಸಣ್ಣಂಗೆ ಮಾಡಿದ್ರನ ಚಲೋ. ನೋಡ್ರಿ, ಇಷ್ಟು ಸಣ್ಣ ಮಾಡ್ಕೋಬೋದು ನೋಡ್ರಿ. ನಾವಂತೂ ಈ ರೀತಿ ಸಣ್ಣ ಮಾಡ್ಕೊಂಡೀವು ನೋಡ್ರಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡೀವಿ, ಕೊತ್ತಂಬರಿ ಕೂಡ ಸಣ್ಣಗೆ ಕಟ್ ಮಾಡಾಕತ್ತೀವಿ ರೀ. ಕೊತ್ತಂಬರಿ ಕೂಡ ಸಣ್ಣಂಗೆ ಕಟ್ ಮಾಡ್ಕೋಬೇಕ್ರಿ ಅದು. ಇದು ಟೇಸ್ಟ್ ಕೂಡ ಭಾರಿ ರುಚಿ ಇರ್ತೈತಿ. ಫೈನಲ್ ಏನೈತ್ರಲ್ಲ, ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಕೈತಿ ಮೇಲ್ಗಡೆ. ಅದಕ್ಕಾಗಿ ಈಗ ಕಟ್ ಮಾಡ್ಕೊಂಡು ಇಡ ಇಡಾಕತ್ತೀವ್ರಿ. ಈಗ ನೋಡ್ರಿ, ಕಟ್ ಮಾಡೋದು ಆತ್ರಿನ ಇದನ್ನ ಏನೈತ್ರಲ್ಲ ಸರಿಸಿ ಬಾಜುಕ್ ಇಡೋಣ್ರಿ ಇದನ್ನು.
ಇದೆಲ್ಲ ಬಾಜುಕ್ ಇಡ್ರಿ. ಇನ್ನೈತಲ್ಲೇ ಬದನೆಕಾಯಿನ ಕಟ್ ಮಾಡಿದ್ದೇವಲ್ಲ ಅದನ್ನು ತೊಗೊಳ್ರಿ. ಈಗ ಮತ್ತೆ ಅದರ ಒಳಗಡೆ ಇರ್ತಕ್ಕಂಥ ನೀರಿನ ನೀರಿನದ್ರಲ್ಲಿ ಎಲ್ಲ ತೆಗೀನ್ರಿ. ಯಾಕೆ ನೀರು ಯಾಕೆ ಹಾಕಬೇಕಪ್ಪ ಅಂದ್ರೆ, ಯಾಕೆ ಹಾಕ್ಬೇಕು ನೀರು?
ನೀರು ಅಂದ್ರೆ ಕಲರ್ ಕಪ್ಪಾಕತ್ತ ಮುಂಚೆ ನೀರು ಹಾಕೋದ್ರಿ.
ಹ್ಞೂ ಅದರ ಒಳಗಡೆ ಇರ್ತಕ್ಕಂಥ ನೀರನ್ನು ತೆಗೆದೀವ್ರಿ. ಈಗ ನೀರು ತೊಗೊಂಡು ತೆಗೆದು ಏನು ಮಾಡಿದ್ರಲ್ಲ, ಇದಕ್ಕೆ ಮಸಾಲೆನ ಕೂಡ್ಸೋಣ್ರಿ. ಈಗ ಯಾವ ಯಾವ ಮಸಾಲೆ ಹಾಕಬೇಕು ಏನಿಲ್ಲ ಅಂತ ನೋಡೋಣ್ರಿ. ಈಗ ಅದಕ್ಕೆ ಏನೈತ್ರಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೇಲಗಡೆ ಹಾಕೊಳ್ಳೋಣ. ಸ್ವಲ್ಪ ಖಾರ ಹಾಕೊಳ್ಳ್ರಿ. ನಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ಹಾಕೊಳ್ಳ್ರಿ. ಜಾಸ್ತಿ ತಿನ್ನೋರು ಏನಂತಲೇ ಜಾಸ್ತಿ ಹಾಕೋಬೋದು ರೀ. ಇಲ್ಲಪ್ಪ ನಮಗೆ ಖಾರ ಜಾಸ್ತಿ ತೊಗೊಳಂಗಿಲ್ಲ ತಿನ್ನಂಗಿಲ್ಲ ಅಂದವರು ಒಂದು ಸ್ವಲ್ಪ ಖಾರ ಹಾಕೋಬೋದು ರೀ. ಇನ್ನೇನಂತಲ್ಲೇ ಮೇಲ್ಗಡೆ ಅರಿಶಿನ ಪುಡಿ ಹಾಕೊಂಡ್ರಿ. ಅರಿಶಿನ ಪುಡಿ ಕೂಡ ಒಂದು ಚಮಚ ಅರ್ಧ ಚಮಚ ಆಗಷ್ಟು ಹಾಕ್ಕೊಂಡು ಅದ್ರ ಮೇಲೆ ಏನಂತಲ್ಲ ಇನ್ನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರಿ. ಸನ್ಫ್ಲವರ್ ಎಣ್ಣೆ ತೊಗೊಂಡಿರಿ ನಾವು, ಅದನ್ನು ಹಾಕಕತ್ತೀವಿ. ಹಾಕಿ ಏನೈತಿಲ್ಲ ಒಂದು ಸ್ವಲ್ಪ ಎಲ್ಲ ಕಡೆ ಹತ್ತುವಂಗೆ ಒಂದು ಸ್ವಲ್ಪ ತಿರುವನ್ರಿ ಅದನ್ನು. ನೋಡ್ರಿ ಈ ರೀತಿ ನಾವು ಬದ್ನಿಕಾಯಿ ಪಲ್ಯ ನೋಡಿ ಈ ರೀತಿ ಎಲ್ಲ ಕಡೆ ಹತ್ಕೋಬೇಕ್ರಿ. ಅದು ಮಸಾಲೆನ ಎಲ್ಲ ಕಡೆ ಅಂಟ್ಕೋಬೇಕ್ರಿ. ಇದನ್ನೇನಂತಲ್ಲೇ ಒಂದು ಎರಡು ಮೂರು ನಿಮಿಷ ಬಿಡ್ರಿ ಹಿಂಗೆ.
ಚಪಾತಿ
ಗ್ಯಾಸನ್ನು ಸ್ಟಾರ್ಟ್ ಮಾಡಿ ಅಂತ ಗ್ಯಾಸ್ ಮೇಲೆ ತವೆ ಇಟ್ಟಿವ್ರಿ. ಇದ್ರಾಗ ಏನಂತಾರೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಒಂದು ಎರಡು ಮೂರು ಚಮಚ ಆಗಷ್ಟು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಗರಂ ಆಗಂಟ್ಲೆ ಏನಂದ್ರಲ್ಲೇ ಫ್ರೈ ಮಾಡ್ಕೊಂಡ್ರಿ ಅದನ್ನು. ಯಾವ್ದು ಫ್ರೈ ಮಾಡ್ಕೊಳ್ಳೋದಪ್ಪ ಅಂದ್ರೆ ಬದನೆಕಾಯಿನ ಮಸಾಲೆ ಹೆಚ್ಚಿಟ್ಟಿವಲ್ರಿ ಅದನ್ನು ಫ್ರೈ ಮಾಡ್ಕೊಳ್ಳೋದ್ರಿ. ಒಂದೊಂದಾಗಿ ಫ್ರೈ ಮಾಡ್ಕೊಂಡ್ರಿ. ಈ ರೀತಿ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ ಎಲ್ಲ ಥರ. ನೋಡಿರಿ ಈ ರೀತಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ಮತ್ತು ಒಂದೊಂದು ಏನದ್ರಲ್ಲಿ ಕೆಳಗಡೆ ತಿರುವಿ ಒಗಿಬೇಕ್ರಿ. ಇವು ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಕೈತಿ. ತಿರುವಿ ತಿರುವಿ ಹಾಕ್ಬೇಕ್ರಿ ಹಿಂಗೆ. ಏನಂತಾರೆ ನಮ್ಮ ಕಡೆ ಏನಂತಾರೆ ತಿರುವಿ ಒಗಿಬೇಕತ್ತಾರ. ಅದಕ್ಕಾಗಿ ನಾನು ನನ್ನ ಬಾಯಾಗೆ ಅಂತ ತಿರುವಿ ಒಗಿಬೇಕಂತ ಬಂತು. ಈ ತಿರುವಿ ಹಾಕ್ಬೇಕು ನೋಡ್ರಿ ಈ ರೀತಿ. ಅಂದ್ರೆ ಫ್ರೈ ಫ್ರೈ ಆಗ್ಬೇಕಲ್ಲ, ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಕೈತಿ.
ನೋಡ್ರಿ, ಈ ರೀತಿ ಚಲೋ ಹೊತ್ತಂಗಿ ಫ್ರೈ ಮಾಡ್ಕೊಂಡ್ರಿ ನಾಟ ಒಂದು ಎರಡು ಮೂರು ನಿಮಿಷನಾಗ ಫ್ರೈ ಹಾಕವ್ರಿ. ಆಗ ನೋಡ್ರಿ, ಚಲೋ ತಂಗಿ ಫ್ರೈ ಆಗ್ಯಾವು. ಈ ರೀತಿ ಫ್ರೈ ಆಗ್ಬೇಕು ನೋಡ್ರಿ. ನೋಡ್ರಿ, ಈ ರೀತಿ ಫ್ರೈ ಆಗ್ಬೇಕು ನೋಡ್ರಿ. ತೆಗದೀವಿ ನೋಡ್ರಿ ಎಲ್ಲ ಥರ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ. ಒಂದು ಸ್ವಲ್ಪ ಅಂದ್ರೆ ಏನ್ರಿ, ಒಂದು ಎರಡು ಚಮಚ ಅಷ್ಟು ಎಣ್ಣೆ ತೊಗೊಂಡೀವಿ. ಒಂದು ಅರ್ಧ ಸ್ಪೂನ್ ಆಗಟ್ಟ ಸಾಸ್ವಿ ತೊಗೊಂಡೀವಿ ರೀ. ಸಾಸ್ವಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಫ್ರೈ ಆಗಂಟ್ಲೆ ಏನಂತಲ್ಲೇ ಒಂದು ಅರ್ಧ ಸ್ಪೂನ್ ಆಗಷ್ಟ ಜೀರಿಗೆ ರೀ. ಜೀರಿಗೆ ಕೂಡ ಚಟ್ಪಟ ಚಟ್ಪಟ ಮಾಡೋ ಹೊತ್ತಿನಾಗ ಏನಂತಲ್ಲೇ ಕೊತ್ ಕರಿಬೇವ, ಹಾಂ ಒಂದು ಸ್ವಲ್ಪ ಮೆಣಸಿಕಾಯಿ ರೀ, ಕೆಂಪು ಮೆಣಸಿಕಾಯಿನ ತೊಗೊಂಡೀವಿ ನೋಡ್ರಿ. ನೋಡಿ, ಇದು ಉಳ್ಳಾಗಡ್ಡಿನ ಹಾಕಾಕತ್ತೀವಿ ನೋಡ್ರಿ. ಇವಾಗ ಈ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಆ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಇನ್ನು ಒಂದು ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀವಿ ರೀ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಬೇಕ್ರಿ, ಜಾಸ್ತಿ ಹಾಕೊಳಂಗಿಲ್ಲ. ರೆಡ್ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ತೊಗೊಂಡೀವಿ ರೀ. ಇಂಥ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಇದನ್ನು. ಈ ಕಡೆ ಫ್ರೈ ಆಗಲ್ರಿ, ಫ್ರೈ ಆಗ್ತಾ ಇರ್ತೈತಿ. ಈ ಕಡೆ ಒಂದು ಸ್ವಲ್ಪ ಇದನ್ನ ಹಾಕೊಂಡ್ರಿ. ನೋಡ್ರಿ, ಬದನಿಕಾಯಿ ಫ್ರೈ ಮಸ್ತ್ ಆಗ್ಯಾವ ನೋಡ್ರಿ. ಇದಕ್ಕೆ ಏನಂತಾರಲ್ಲ ಟಚ್ ಕೊಡೋಣ್ರಿ. ಏನು ಟಚ್ ಕೊಡೋದಪ್ಪ ಅಂದ್ರೆ ಮೊಸರು ರೀ. ಮೊಸರನ್ನ ಒಂದು ಅರ್ಧ ಕಪ್ಪ ಮೊಸರನ್ನ ಹಾಕಿ ಬಿಡೋಣ್ರಿ ಅದ್ರಾಗ. ಅರ್ಧ ಕಪ್ ಅಷ್ಟ ಮೊಸರನ್ನ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಮಸಾಲೆನೂ ಫ್ರೈ ಆಗೈತಿ, ಮಸ್ತ್ ಆಗೈತಿ, ಚಲೋ ಆಗೈತಿ. ಇಳುವನ್ರಿ ಇದನ್ನ ಇಳಿವಿ ಇದ್ರ ಇಳಿವಿ ಇದ್ರಾಗ ಹಾಕೊಂಡ್ರಿ. ಈಗ ಎಲ್ಲ ಕಡೆ ಸುರಿ ಬಿಡ್ರಿ. ಫೈನಲ್ ಟಚ್ ಏನೈತಿರ್ಲ, ಒಂದು ಸ್ವಲ್ಪ ಧನಿಯಾ ಪುಡಿನ ಮ್ಯಾಲ ಹಾಕೊಂಡ್ರಿ. ಅದಾದ ನಂತರ ಏನೈತಿರ್ಲ, ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರಿ, ಅದನ್ನು ಕೂಡ ಒಂದು ಸ್ವಲ್ಪ ಮ್ಯಾಲ ಉದುರಿಸು ನೋಡ್ರಿ. ಎಲ್ಲ ಉದುರಿಸಿ ಏನಂತಿರ್ಲ ಏನೈತಿರ್ಲ ಒಂದು ಸ್ವಲ್ಪ ಕಲಸ್ಬೇಕ್ರಿ ಇದನ್ನು.
ನೋಡ್ರಿ, ಮೊಸರಿನಿಂದ ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗೈತೆ ನೋಡ್ರಿ, ಭಾರಿ ರುಚಿ ಕೂಡ ಆಗ್- ಆಗೈತ್ರಿ ಇದು. ಇದು ರುಚಿ ಹೆಂಗೈತಿ ಹೆಂಗಿಲ್ಲತ್ತ ಅದು ಕೂಡ ನೋಡೋಣ್ರಿ. ಇದನ್ನೇನಂತ್ರಲ್ಲೇ ರೀ, ಚಪಾತಿ ಜೊತೆ ಮತ್ತು ಅನ್ನದ ಜೊತೆ ರೀ, ಅಂದ್ರೆ ರೈಸ್ ಜೊತೆ ತಿನ್ನಾಕ ಭಾರಿ ರುಚಿ ರೀ ಇದು. ಈಗ ನಾವು ಮನೆ ನಮ್ಮ ಮನ್ಯಾಗ ಏನೈತಿಲ್ಲ, ರೊಟ್ಟಿ ಐತಿ, ರೊಟ್ಟಿ ಜೊತೆ ತಿಂತೀವಿ ರೀ. ರೊಟ್ಟಿ ಜೊತೆ ಹೆಂಗೆ ಹತ್ತತಿ ಹೆಂಗಿಲ್ಲ ಅಂತ ತೋರಿಸ್ತೀವಿ ನಿಮಗೆ. ನೋಡ್ರಿ, ಭಾರಿ ರುಚಿ ಐತ್ರಿ, ಮಸ್ತ್ ಐತಿ. ಮೊಸರಿನಿಂದ ಮಾಡಿರ್ತಕ್ಕಂಥ ಬದ್ನಿಕಾಯಿ ಪಲ್ಯ ನೋಡ್ರಿ, ಭಾರಿ ರುಚಿ ರುಚಿ ಐತ್ರಿ ಇದು. ಭಾರಿ ಟೇಸ್ಟ್ ಕೂಡ ಐತಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಹೆಂಗಿರತ್ತಂತ ನಮಗೆ ಕಮೆಂಟ್ದಾಗ ಹೇಳ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ವಿಡಿಯೋಗಳನ್ನು ಯಾರು ನೋಡಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ.